ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಗಣಕೆ ಸೊಪ್ಪಿನ ಸಾರು ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಗಣಕೆ ಸೊಪ್ಪನ್ನ ತೊಗೊಬಂದು ಅದನ್ನೆಲ್ಲ ಬಿಡಿಸಿ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಡ್ಡಿ ಅಂಥದ್ದೆಲ್ಲ ಹಾಕೋದು ಬೇಡ, ಬರೀ ಎಲೆ ಅಂಥದ್ದು ಮಾತ್ರ ನಾನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸೋಸಿಟ್ಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನನಗೆ ನಮ್ಮ ಮನೆ ಪಕ್ಕದವರು ಹೇಳ್ಕೊಟ್ರು. ನಾನು ಕೇಳಿದೆ, ಗಣಕೆ ಸೊಪ್ಪಿಂದ ನೀವು ಯಾವ ಥರ ಮಾಡ್ತೀರಾ ಅಂತ ಕೇಳಿದೆ. ಅವ್ರು ಈ ಥರ ಮಾಡೋದು ಅಂತ ಹೇಳಿದ್ರು. ನಾನು ನಮ್ಮ ನಾನು ಉಪ್ಸಾರು ಮಾಡೋಣ ಅಂತಲೇ ಬಂದಿದ್ದು, ನನಗೆ ಬೇರೆ ಥರ ಗೊತ್ತಿರಲಿಲ್ಲ. ಬಟ್ ಅವ್ರದ್ದು ಡಿಫ್ರೆಂಟಾಗಿ ಚೆನ್ನಾಗಿತ್ತು. ಕೇಳೋದು ಕೇಳುವಾಗೇ ಗೊತ್ತಾಯಿತು ಚೆನ್ನಾಗಿರುತ್ತೆ ಇದು ಅಂತ. ಹಾಗಾಗಿ ಅವ್ರು ಹೇಳಿದ ಥರನೇ ಮಾಡೋಣ ಅಂತ ನಾನು ಮಾಡ್ತಾಯಿದ್ದೀನಿ. ಫಸ್ಟಿಗೆ ಈ ಥರ ಒಂದು ಕುಕ್ಕರು ಕಡಾಯಿ ಏನಾದರೂ ಒಂದು ತೊಗೊಂಡು ಅದರಲ್ಲಿ ಒಂದು ಸ್ವಲ್ಪ ಸೊಪ್ಪು ಮುಳುಗುವಷ್ಟು ನೀರು ಹಾಕ್ಕೊಂಡು, ನೀರು ಕುದಿ ಬಂದಾಗ ಅದನ್ನು ಒಂದು ಎರಡು ನಿಮಿಷಗಳ ಕಾಲ ಕುದಿಸ್ಬಿಟ್ಟು, ಜಾಸ್ತಿ ಬೇಡ, ಒಂದು ಎರಡು ಎರಡು ನಿಮಿಷ ಕುದಿಸ್ಬಿಟ್ಟು ಇದನ್ನು ನಾನು ಸೋರಿಸ್ಕೊಂಬಿಡ್ತೀನಿ. ಸೋರ್ಲಿಕ್ಕಕ್ಕೆ ಇಟ್ಬಿಡ್ತೀನಿ. ಸೊಪ್ಪು ಬೇರೆ ನೀರು ಬೇರೆ. ಆ ನೀರನ್ನ ನಾನು ಆಚೆಗೆ ಚೆಲ್ತೀನಿ, ಸೊಪ್ಪನ್ನ ಮಾತ್ರ ಇಟ್ಕೊತೀನಿ. ನೆಕ್ಸ್ಟು ಒಂದು ಮಿಕ್ಸಿ ಜಾರ್ಗೆ ಈ ಐಟಮ್ಸ್ನ ನಾನು ಹಾಕೋತೀನಿ. ಅದೇನಪ್ಪ ಅಂದರೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಎಂಟು ಕಾಳು ಮೆಣಸು, ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ತೆಂಗಿನ ತುರಿ ಆದಮೇಲೆ ಒಂದೇ ಒಂದು ಸಣ್ಣ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಹುರುಗಡ್ಲೆ, ಅದಾದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅಕ್ಕಿ, ಯಾವುದಾದ್ರೂ ಆಗಿರ್ಬೋದು. ಆಮೇಲೆ ಗಸಗಸೆ ಒಂದು ಸ್ಪೂನಷ್ಟು, ಒಂದು ಎರಡು ಸ್ಪೂನಷ್ಟು ಖಾರಕ್ಕೆ ಅನುಗುಣವಾಗಿ ಖಾರದ ಪುಡಿ. ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನೀರು ಸೇರಿಸಿ ಚೆನ್ನಾಗಿ ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಪೇಸ್ಟ್ ಮಾಡಾದಮೇಲೆ ನಾನು ಇದಕ್ಕೆ ಬೇಯಿಸ್ಕೊಂಡಿದ್ನಲ್ಲ ಸೊಪ್ಪು, ಅದನ್ನು ಸಹ ಸೇರಿಸಿ ಸ್ವಲ್ಪ ತರ್ತರಿಯಾಗಿ ರುಬ್ಕೋತೀನಿ. ಅದು ತುಂಬ ತರಿ ಬೇಡ ನೋಡಿ, ಈ ಥರ ನಾನು ರುಬ್ಬಿದ್ದೀನಲ್ಲ ಈ ಥರ ರುಬ್ಕೋತೀನಿ. ಇದಾದಮೇಲೆ ಒಂದು ಕಡಾಯಿಗೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೋತೀನಿ, ಜಾಸ್ತಿ ಬೇಡ, ಒಂದು ಎರಡೆರಡು ಸ್ಪೂನು ಚಿಕ್ಕ ಸ್ಪೂನಲ್ಲಿ ಅಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಒಂದೇ ಒಂದು ಸ್ಪೂನಷ್ಟು ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಸಿಡಿದ ಮೇಲೆ ಒಂದು ಮೂರು ಒಣಮೆಣ್ಸಿನ್ಕಾಯಿ, ಒಂದು ನಾಲ್ಕರಿಂದ ಐದು ಪಪ್ಪು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಈ ಥರ ಬಾಡಿಸ್ಕೊತೀನಿ. ಬಾಡಿಸ್ಕೊಂಡಾದಮೇಲೆ ರುಬ್ಬಿದ್ನೆಲ್ಲ ಸೊಪ್ಪಿನ ಮಿಶ್ರಣ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಸೇರಿಸ್ಕೊಂಡು ಸ್ವಲ್ಪ ಜಸ್ಟ್ ಹಿಂದೆನೇ ಏನೇ ಇದೇನು ಹುರಿಬೇಕು ಅಂತೇನಿಲ್ಲ, ಹಿಂದೆನೇ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕೋತೀನಿ. ಇದಕ್ಕೆ ಒಂದು ಮಿಕ್ಸಿ ತೊಳೆದ ನೀರನ್ನು ಸಹ ಸೇರಿಸ್ಕೊಂಡು ತಿಕ್ನೆಸ್ ನೋಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ತುಂಬ ತೆಳ್ಳಗೆ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಗಟ್ಟಿನೇ ಇರಲಿ, ಗಟ್ಟಿ ಬರುತ್ತೆ ಈ ಸಾಂಬಾರು. ನಾನಿಷ್ಟು ನೀರು ಹಾಕ್ಕೊಂಡು ಇದನ್ನು ಈ ಥರ ಮಾಡ್ಕೊಂಡಿದ್ದೀನಿ, ಇಷ್ಟು ದಪ್ಪ ಮಾಡ್ಕೊಂಡಿದ್ದೀನಿ ಸಾಂಬಾರನ್ನ. ತುಂಬ ತೆಳುವೂ ಮಾಡ್ಕೊಂಡಿಲ್ಲ, ತುಂಬ ಗಟ್ಟಿನೂ ಮಾಡ್ಕೊಂಡಿಲ್ಲ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಬೇಯಬೇಕು ಸಾಂಬಾರಿದು. ನೋಡಿ, ಈ ಥರ ಕುದು ಕುದಿ ಕುದಿ ಬಂದು ಬೇಯ್ತಾ ಇದೆ ಸಾಂಬಾರು. ಚೆನ್ನಾಗಿ ಬೆಂದಾದಮೇಲೆ ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಹಾಲನ್ನ, ಹಸಿ ಹಾಲನ್ನ ನಾನು ಹಾಕೋತಾ ಇದ್ದೀನಿ. ಹಸಿ ಹಾಲನ್ನ ಇದಕ್ಕೆ ಸೇರಿಸ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಗಣಕೆ ಸೊಪ್ಪಿನ ಹಾಲು ಸಾರು ರೆಡಿಯಾಗುತ್ತೆ. ಈ ಗಣಕೆ ಸೊಪ್ಪು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಕೆಮ್ಮೂ ಕೂಡ ತುಂಬ ನಿಯಂತ್ರಣ ಆಗುತ್ತೆ ಇದರಿಂದ. ಸ್ವಲ್ಪ ಕೂಡ ಕಹಿ ಇರಲಿಲ್ಲ ಸಾಂಬಾರು, ಅಷ್ಟು ಚೆನ್ನಾಗಾಗಿತ್ತು. ಬಿಸಿ ಬಿಸಿ ಮುದ್ದೆಗಂತೂ ಸಖತ್ತಾಗಿರುತ್ತೆ ಸಾಂಬಾರು. ನೀವು ಒಂದು ಸಾರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸಾಂಬಾರು ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. Thank you for watching.